ನನ್ನ ಮಗನಿಗೆ ಅವತ್ತು ಶುಕ್ರವಾರ ದಿನ ಒಂಬತ್ತು ಗಂಟೆ ಸ್ಕೂಲಿಗೆ ಕಳಿಸಿದೆ ಸಹ. ಒಂಬತ್ತು ಐವತ್ತೈದಕ್ಕೆ ಫೋನ್ ಬಂದತೆ. ನಾನು ಫೋನ್ ನೋಡ್ಕೊಂಡಿಲ್ಲ, ಅವತ್ತು ಸೈಲೆಂಟ್ ಆಗಿತ್ತು. ಹಂಗಾಗಿ ಒಂದು ಹತ್ತು ಸತಿ ಫೋನ್ ಮಾಡಿದ್ದಾರೆ, ಬೇರೆ ಬೇರೆ ನಂಬರಿಂದ ಫೋನ್ ಮಾಡಿದ್ದಾರೆ. ಒಂದು ಹತ್ತು ಸತಿ ನಾನು ರಿಸೀವ್ ಮಾಡಿಲ್ಲ. ಆಮೇಲೆ ಎಷ್ಟೋ ಹೊತ್ತಿನ ಮೇಲೆ ನಾನೇ ನೋಡಿ ತಿರುಗಿ ಕಾಲ್ ಮಾಡಿದೆ. ಆವಾಗ ನೀವು ಎಮರ್ಜೆನ್ಸಿ ಹಾಸ್ಪಿಟ್ಲ್ ಹತ್ರ ಬರ್ರಿ ಅಂದರು. ಏನಾಯಿತು ಏನಾಯಿತು ಅಂದರೆ ನನ್ನ ಮಗನ ಹೆಸರು, ದೊಡ್ಡವನ ಹೆಸರು ಗೌತಮ್, ಗೌತಮ್ಮು ಬಿದ್ದಿದ್ದಾನೆ, ಹಾಸ್ಪಿಟ್ಲಿಗೆ ಕರ್ಕೊಂಬಂದಿನಿ ಬರ್ರಿ ಬರ್ರಿ ಅಂದರು. ಸರ್ ಏನಾಗಿದೆ ಹೇಳ್ರಿ, ಎರಡು ನಿಮಿಷ ಬಂದೇ ಬಿಟ್ಟು ಎರಡೇ ನಿಮಿಷ ಕರ್ಕೊಂಡೋಗ್ಬರ್ರಿ ಹಾಸ್ಪಿಟ್ಲಿಗೆ ಅಂದ್ರು. ಇಲ್ಲ ನಾವು ಹಾಸ್ಪಿಟ್ಲ್ ಹತ್ರ ಇದ್ದೀವಿ ಆಲ್ರೆಡಿ, ನೀವು ಬರ್ರಿ ಬರ್ರಿ ಅಂದರು. ನಾವು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಅಲ್ಲೇ ಸ್ಟಿಚ್ ಹಾಕ್ಸಿ ಮಲಗಿಸಿದ್ರು. ಅಲ್ಲೋಗಿ ನೋಡಿದಾಗ ಇವ್ನು ನನ್ನ ಮಗ ಸಣ್ಣವನು ಯುವರಾಜು. ಏನಾಗಿತ್ತಪ್ಪ ಏನಾಯ್ತಂದ್ರೆ ಇನ್ನೂ ಏನೂ ಇಲ್ಲ, ಒಂಚೂರು ಸ್ಕಿನ್ ಕಟ್ಟಾಗಿದೆ ಅಷ್ಟೇ, ಡ್ರೆಸ್ಸಿಂಗ್ ಮಾಡಿ ಮಲಗಿಸಿದೀವಿ, ಏನು ತೊಂದರೆ ಇಲ್ಲ, ಏನೂ ಆಗಿಲ್ಲ ಅಂತಂದೇಳಿ ಡಾಕ್ಟ್ರು ನಾವು ಹೋಗೋಷ್ಟೊತ್ತಿಗೆ ಅಲ್ಲಿ ಸಿಸ್ಟ್ರು ಆಮೇಲೆ ಡಾಕ್ಟ್ರ್ ನೀವು ಹೇಳ್ರಿ ಹೇಳ್ರಿ ಅಂತ ಡಾಕ್ಟರ್ ಇವರೇ ಹೇಳ್ಸ್ತಿದ್ರು. ಅವ್ರೇಂದ್ರೆ ಏನೂ ಆಗಿಲ್ಲಮ್ಮ, ಏನಿಲ್ಲ, ಸ್ವಲ್ಪ ಕಟ್ಟಾಗೈತೆ, ಡ್ರೆಸ್ಸಿಂಗ್ ಮಾಡಿದ್ದೀವಿ ಅಷ್ಟೇ ಅಂತ ಹೇಳಿದ್ರು. ಫುಲ್ ಪ್ಯಾಕ್ ಆಗಿತ್ತು ನಾವು ತೆಗೆದು ನೋಡೋಕ್ಕೆ. ಆಮೇಲೆ ಬಟ್ಟೆ ಕೇಳಿದ್ವಿ, ಯೂನಿಫಾರ್ಮ್ ಅಲ್ಲಿ ಇತ್ತಲ್ಲ ಕೊಡ್ರಿ ಸಹ ಅಂತಂದರೆ ಯೂನಿಫಾರ್ಮ್ ಕೊಡಕ್ಕೆ ನೋಡಕ್ಕೆ ಕೊಡಲಿಲ್ಲ ನನಗೆ. ಹೊಸ ತಂದು ಇದ್ನಾಕಮ್ಮ ಇದ್ನಾಕಮ್ಮ ಅಂದರು. ಆ ಮಗು ಅವ್ನು ಮಲ್ಕೊಂಡ್ರೆ ಅವ್ನು ಸುಸ್ತಾಗಿರೋನ್ನೇ ಕರ್ಕೊಂಡು ಇದಕ್ಕೆ ಎಕ್ಸ್ರೇ ರೂಮಿಗೆ ಕರ್ಕೊಂಡು ಹೋದ್ರು. ಎಕ್ಸ್ರೇ ಹೊಡ್ಸಿದ್ರು. ಅಲ್ಲಿನೂ ಅವರು ಹಂಗೆ ಅಂದ್ರೆ ಏನು ತೊಂದರೆ ಇಲ್ಲ ಅಂತ. ಆಮೇಲೆ ಎಮ್ ಎಸ್ ಸಿ ಇದು ಸಿ ಟಿ ನಾನು ಕೇಳಿದೆ, ಎಮ್ ಎಸ್ ಸಿ ಮಾಡ್ಸೋಣ ಸ ಅಂತ ಕೇಳಿದಕ್ಕೆ ಅವ್ರೇನಂದ್ರು ಡಾಕ್ಟ್ರು ಇವ್ರ ಮುಖ ನೋಡ್ಕೊಂಡು ಇಲ್ಲ ಬೇಡ, ಸಿಟಿ ಸ್ಕ್ಯಾನ್ ಒಂದು ಮಾಡ್ರಿ ಸಾಕು ಅಂದ್ರು. ಸಿಟಿ ಸ್ಕ್ಯಾನಲ್ಲೂ ಏನಿಲ್ಲ, ಏನು ಬೇಡಮ್ಮ ಏನಿಲ್ಲ ಅಂತ ಅಂದರು. ಅಷ್ಟೇ ಸರ್, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಬಂದರು.
ಹ್ಞೂ, ಯಾವ ರೀತಿ ನಿರ್ಲಕ್ಷ್ಯ ಆಯ್ತಾ ಟೀಚರ್ಸ್?
ಮತ್ತು
ಏನಾಗಿದೆ
ಏನು ಡಿಸ್ಚಾರ್ಜು ಸಮೇತ ಮಾಡಿಸ್ಲಿಲ್ಲ ಸರ್ ನಾವು.
ಈಗ ಮಗುಗೆ? ಏನಾಗಿದೆ? ಯಾರು ನಿರ್ಲಕ್ಷ್ಯ ಇದು? ಏನು?
ಸರ್ದೇ ಸ್ಕೂಲ್ ಅವ್ರ ಮೇಲೆ ನಮಗೆ ಅನುಮಾನ ಸಹ.
ಹ್ಞೂ, ಯಾರ್ದು? ಏನು ಅನುಮಾನ?
ಯಾಕಂದ್ರೆ ಹೆಂಗ್ ಬಿತ್ತು ನನ್ನ ಮಗ, ಅವನೊಬ್ಬನ್ನೇ ಎಣ್ಣೆ ಹಚ್ಕೊಂಡಿಲ್ಲ ಅಂತ ಹೊರ ನಿಲ್ಸಂಥದ್ದೇನು, ಎಣ್ಣೆ ಹಚ್ಕೊಂಡಿಲ್ಲ ಅಂತ ಅವನೊಬ್ಬನ್ನೇ ಹೊರಗಡೆ ನಿಲ್ಲಿಸಿ ಪನಿಷ್ಮೆಂಟ್ ಕೊಡೋ ಅಂಥದ್ದೇನಿದೆ?
ಏನು ಬಿತ್ತು?
ಸಣ್ಣ ಕಂದಮ್ಮ, ಈಗ ತಲೆ ಸುತ್ತ ಬಂದ್ರೆ ಯಾರು ಹೊಣೆ? ಇದಕ್ಕೆ ಸಿ ಸಿ ಕ್ಯಾಮ್ರಾ ಇಲ್ಲ ಇಲ್ಲ. ಅವ್ರೇನು ಹೇಳಿದ್ರು, ನಾವು ಬಂದು ರಿಟರ್ನ್ ಕೇ ತಿರುಗ್ ದಿನ ಬಂದು ಕೇಳಿದ್ವಿ, ಇದಕ್ಕೆ ಏನು ಸಹ ಏನಿದೆ ಅಂದ್ರೆ ನೀವು ಎಲ್ಲಿ ಕರಿತೀರೋ ಅಲ್ಲಿ ಬಂದು ಹಾಸ್ಪಿಟ್ಲಿಗೆ ತೋರಿಸ್ತೀವಿ ಅಂತ ಹೇಳಿದ್ರು. ಆಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಕೇಳಿದ್ವಿ. ನನ್ನ ಮಗ ದೊಡ್ಡನಿದ್ದ, ದೊಡ್ಡನ ಫಿಫ್ತ್ ಸ್ಟ್ಯಾಂಡರ್ಡು, ಅವ್ನು ಬಂದು ತಿರುಗ್ ದಿನ ಏನು ಹೇಳ್ದ, ಮಮ್ಮಿ ಮೇಲೆ ಒಂದು ನೈನ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಅವಕ್ಕ ನಿಂತಿತ್ತು, ಅವಕ್ಕ ಗ್ಲಾಸ್ ಸರಿಸ್ತು, ಕೆಳಗೆ ಅಮ್ಮ ಅಂತ ಇವ್ರ ಇವ ಅತ್ತ ಅಷ್ಟೇ, ನನಗೆ ನಾನು ಮತ್ತೆ ಕೆಳಗೆ ಹೋಗಿ ಬಿಡ್ಲಿಲ್ಲ ಮಮ್ಮಿ ಅಂತ ನನ್ನ ಮಗ ದೊಡ್ಡನ ಹೇಳ್ದ. ಅವ ಬಂದು ನಾವು ಕೇಳಿದ್ಕೆ ಸರ್ ಇದಕ್ಕೇನು ಇಲ್ಲ, ನಾವು ಎಲ್ಲಿ ಕರ್ಕೊಂಡು ಹೋದ್ರು ನಾವು ಬಂದು ತೋರಿಸ್ತೀವಿ, ಕಂಪ್ಲೇಂಟ್ ಮಾಡ್ಬೇಡ್ರಿ ಅಂತ ಸರ್ ಹೇಳಿದ್ರು. ರಿಕ್ವೆಸ್ಟ್ ಮಾಡ್ಕೊಂಡ್ರು, ಕಂಪ್ಲೇಂಟ್ ಮಾಡ್ಬೇಡ್ರಮ್ಮ, ಏನೂ ಆಗಿಲ್ಲ. ಈಗ ಆ ಹುಡುಗಿ ಕರ್ದು ಕೇಳಿದ್ವಿ, ಆ ಹುಡುಗಿನೂ ಬೈದ್ವಿ, ಇಷ್ಟೇ ಅವ್ರು ಹೇಳಿದ್ದು. ನೀವು ಎಲ್ಲಿ ಕರೆದ್ರೆ ಬರೀ ಹಾಸ್ಪಿಟ್ಲ್ಗೆ ಒಂದು ತೋರಿಸ್ತೀವಿ ಸರ್.
ಈಗ ಏನಾಗಬೇಕು ನಿಮ್ಮ ಪ್ರಕಾರ?
ಏನಿಲ್ಲ ಸರ್, ಅದು ಹೆಂಗ್ ಬೀಳಕ್ ಸಾಧ್ಯ ಮೇಗ್ಲಿದ್ದ ಹ್ಞೂ ಗ್ಲಾಸು ಅದು ನಮಗೇನಿಲ್ಲ.
ಏನು ಗ್ಲಾಸ್?
C C T V footage ಒಂದು ಬೇಕು, ಫುಟೇಜ್ ಬೇಕು.
ಬಟ್ಟೆ ಬಟ್ಟೆ ತೋರಿಸ್ತೀನಿ.
ಈಗ ಏನಾಯ್ತು ಏನು ಅಂತ ನಮಗೆ ಅದೇ ಒಂದು ಭಯ ಸರ್.
ಮಗು ಬಟ್ಟೆ ಇಲ್ಲ.
ಮಗು ಬಟ್ಟೆನೂ ಕೊಟ್ಟಿಲ್ಲ ಅವರು, ಅದನ್ನ ನಾವು ಕೇ ಅನುಮಾನ ಇದೆ ಸರ್ ನಮಗೆ.
ಅನುಮಾನ ಇದೆಯಾ ನಿಮಗೆ ಟೀಚರ್ಸ್ಗಳ ಮೇಲೆ? ಯಾವ ಅನುಮಾನ?
ಟೀಚರ್ಸ್ ಮೇಲೂ ಅನುಮಾನ ಇದೆ, ಅವರು ಏನಾರ ಮಾಡಿರ್ಬೋದೇನೋ
ಏನು ಏನು ಅನುಮಾನ ಇದೆ?
ತನಿಖೆ ಆಗ್ಬೇಕಾ?
ಹೌದು ಸರ್, ಆಗಬೇಕು.
ಹೆಸರು ನಿಮ್ಮದು?
ಕವಿತಾ.
ಚಿತ್ರದುರ್ಗ ನಗರದ ಏನು ಲಿಟ್ಲ್ ಪ್ಯಾರಿಸ್ ಸ್ಕೂಲ್ ಅನ್ನೋ ಸ್ಕೂಲು ಏನು ಜೆ ಸಿ ಆರ್ ಎಕ್ಸ್ಟೇಷನಲ್ಲಿದೆ. ಮೊನ್ನೆ ಶುಕ್ರವಾರ ಮೂರನೇ ತರಗತಿ ಮಗು ಕೇವಲ ತಲೆ ಎಣ್ಣೆ ಹಚ್ಕೊಂಬಂದಿಲ್ಲ ಅನ್ನೋ ಒಂದು ನೆಪ ಒಡ್ಡಿ ಏನು ಹೊರಗಡೆ ನಿಲ್ಸಿದ್ದಾರೆ ಕಾಂಪೌಂಡಲ್ಲಿ. ಅವ್ರು ಹೇಳೋ ಪ್ರಕಾರ ಮೇಲ್ಗಡೆಯಿಂದ ಗ್ಲಾಸ್ ಬಿತ್ತು ಅಂತ ಹೇಳ್ತಾರೆ. ಗ್ಲಾಸ್ ಬಿತ್ತು ಅಂದರೆ ತಲೆ ಮೇಲೆ ಬೀಳ್ಬೇಕು, ಅದು ಬಿಟ್ಟು ಪಕ್ಕೆಗಳಿಗೆಲ್ಲ ಅದು ಬ್ಲೇಡಿನ ಬ್ಲೇಡ್ ಹಾಕಿರೋ ರೀತಿ ಇದೆ. ಹದಿನಾಲ್ಕು ಹೊಲಿಗೆ ಬಿದ್ದಿದೆ. ಆಸ್ಪತ್ರೆ ಕರ್ಕೊಂಡು ಹೋದಾಗ ಆಸ್ಪತ್ರೆಯಲ್ಲೂ ಕೂಡ ಎಮ್ ಎಲ್ ಸಿ ಮಾಡಿಸಿಲ್ಲ, ಡಿ ಡಿ ಪಿ ಬಿ ಒಗಳಿಗೆ ತಿಳಿಸಿಲ್ಲ. ಇಲ್ಲಿ ಪೇರೆಂಟ್ಸಿಗೂ ಸಮೇತ ಆದ ನಂತರ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಮಾಡಿಸಿ ಹೊಲಿಗೆ ಹಾಕ್ಸಿದ್ಮೇಲೆ ಇವರು ಪೇರೆಂಟ್ಸ್ಗಳಿಗೆ ತಿಳಿಸಿದ್ದಾರೆ. ಇಲ್ಲಿ ನಮಗೆ ಅನುಮಾನ ಏನು ಬರ್ತಿದೆ ಅಂತಂದರೆ ಎಲ್ಲ ಕಡೆ C C T V run ಆಗ್ತಿದೆ, ಇಲ್ಲಿರೋ ಸಿ ಸಿ ಟಿ ವಿ ಮಾತ್ರ ರನ್ ಆಗ್ತಾ ಇಲ್ಲ. ನನ್ನ ಪ್ರಕಾರ ಇದು ಎಲ್ಲೋ ಒಂದು ಕಡೆ ಮೇಷ್ಟ್ರು ಇಲ್ಲಿ ಶಾಲೆಯ ಆಡಳಿತದವರೇ ಏನಾದರೂ ಮಾಡಿರ್ಬೋದು ಅನ್ನೋದು ಒಂದು ಅನುಮಾನಕ್ಕೆ ಎಡೆ ಮಾಡ್ತಿದೆ. ಯಾವುದು ಕೂಡ ಇವ್ರ ಹತ್ರ ಸಾಕ್ಷಿ ಇಲ್ಲ. ಗ್ಲಾಸ್ ಬಿದ್ದಿರೋದಕ್ಕೊಂದು ಫೋಟೋ ತೋರಿಸ್ರಿ ಅಂದ್ರೂ ತೋರಿಸಂಗಿಲ್ಲ. ಆ ಮಗು ಬಟ್ಟೆ, ಆ ಬಟ್ಟೆ ಮೇಲಾದ್ರೂ ಗೊತ್ತಾಗುತ್ತೆ ಏನಾಗಿದೆ ಅಂತೇಳಿ. ಮೊನ್ನೆ ಅಷ್ಟೇ ಇನ್ನು ನಾಯಕನಹಟ್ಟಿಲಿ ಕೂಡ ಸಂಸ್ಕೃತ ಮೇಷ್ಟ್ರು ಒಬ್ಬ ಮಗುಗೆ ಕಾಲಲ್ಲಿ ಹೊಡೆದ ಎಂಥ ಘೋರ ಘಟನೆ ಇಡೀ ರಾಜ್ಯದಲ್ಲಿ ನಡಿಬಾರ್ದಿತ್ತು. ಮತ್ತೊಮ್ಮೆ ಚಿತ್ರದುರ್ಗ ನಡೀತಿದೆ ಅಂದ್ರೆ ಇಲ್ಲಿನ D D P B O ಆಡಳಿತ, ಜಿಲ್ಲಾಧಿಕಾರಿಗಳ ಆಡಳಿತ, ಜಿಲ್ಲಾ ಮಂತ್ರಿಗಳ ಆಡಳಿತ ಇಲ್ಲಿ ಸರಿ ಇಲ್ಲ. ಇಲ್ಲಿ ಮಕ್ಕಳುಗಳಿಗೆ ರಕ್ಷಣೆ ಇಲ್ಲ. ಇಲ್ಲಿ ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ ಬೇಕು ಹೊರತು ಇವರಿಗೆ ಮಕ್ಕಳ ಮಕ್ಕಳ ಯೋಗಕ್ಷೇಮ ವಿಚಾರಿಸುವಂಥದ್ದಿಲ್ಲ. ಈಗ ತಾನೇ ನೀವೇ ನೋಡಿದ್ರಿ, ಆ ಎಲ್ ಕೆ ಜಿ ಪಕ್ಕ ಎಲ್ ಕೆ ಜಿ ರೂಮ್ ಪಕ್ಕನೇ ಸಿಲಿಂಡರ್ ಇಟ್ಕೊಂಡು ಇವರು ಟೀ ಕಾಫಿ ಕುಡಿತಾರೆ. ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಅಂದ್ರೆ ಹೆಂಗ್ ಸ್ವಾಮಿ? ಮೊನ್ನೆ ಇನ್ನು ಮಲ್ಲಾಪುರದಲ್ಲಿ ಇನ್ನೂ ಶಾಲೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದಾಗಿರೋದು ಇನ್ನೂ ಮಾಸಿಲ್ಲ. ಆಗಲೇ ಇನ್ನೊಂದು ಅಲೆ ಇನ್ನೊಂದು ಪ್ರಕರಣ ಆಗುತ್ತೆ. ಅಂದ್ರೆ ಮಗುಗಳು ಮಕ್ಕಳಿಗೆ ಇಲ್ಲಿ ರಕ್ಷಣೆ ಇಲ್ಲ. ಈ ಸ್ಕೂಲ್ನ ಈ ಕೂಡಲೇ ಮುಚ್ಚಬೇಕು, ಈ ಸ್ಕೂಲ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಬೇಕು. ಏನು ಸಂಬಂಧಪಟ್ಟಂತ ಈ ಶಾಲೆಯ ಮಾಲೀಕರನ್ನು ಮತ್ತು ಪ್ರಿನ್ಸಿಪಾಲ್ನು ಮತ್ತು ಸಂಬಂಧಪಟ್ಟವ್ರನ್ನ ಈ ಕೂಡಲೇ ಬಂಧಿಸ್ಬೇಕು. ಇಲ್ಲದೆ ಹೋದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಈಗ ಈ ಶಾಲೆ ಮುಂದೆನೇ ಧರಣಿ ಮಾಡ್ತೀವಿ. ಶಿಕ್ಷಕರಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ರಕ್ಷಣೆ ಇಲ್ಲದ ಶಾಲೆಯನ್ನು ಮುಚ್ಚಲೇಬೇಕು, ಮುಚ್ಚಲೇಬೇಕು. ಮಕ್ಕಳಿಗೆ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಜಿಲ್ಲಾ ಮಂತ್ರಿಗಳು ಶಾಲೆಯನ್ನು ವಿಸಿಟ್ ಮಾಡಲೇಬೇಕು, ಮಾಡಲೇಬೇಕು. ದುರಾಡಳಿತ ನಡೆಸುತ್ತಿರುವ ಜಿಲ್ಲಾ ಮೇಲೆ ದೌರ್ಜನ್ಯ ನಡೆದರೂ ಮೌನ ವಹಿಸಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಕ್ರಮ ವಹಿಸದ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.